ದಿನಾಂಕ 9-3-2025ರ ಭಾನುವಾರದಂದು ಕೆಎಚ್ಬಿ ಕಾಲೋನಿ, ಬಸವೇಶ್ವರ ನಗರ, ಬೆಂಗಳೂರಿನಲ್ಲಿರುವ ಸ್ವಾಮಿ ವಿವೇಕಾನಂದ ಉದ್ಯಾನವನದಲ್ಲಿ ಏರ್ಪಡಿಸಿದ್ದ ಪತ್ರಕರ್ತರ ಸನ್ಮಾನ ಸಮಾರಂಭದಲ್ಲಿ ಅಭಿವೃದ್ಧಿಯ ಹರಿಕಾರ, ಜನಮನ ಗೆದ್ದಿರುವ ಜನಪ್ರಿಯ ಶಾಸಕ ಸನ್ಮಾನ್ಯ ಪ್ರಿಯಾ ಕೃಷ್ಣ ಅವರು ಪಾಲ್ಗೊಂಡು ಪತ್ರಕರ್ತ ಸಂಪಾದಕ ಶ್ರೀ ರಾಮಮೂರ್ತಿ ಜೇನುಗೂಡು, ಜಗತ್ತು ಕನ್ನಡ ಮಾಸಿಕ ಪತ್ರಿಕೆ ಹಾಸನ ಜಿಲ್ಲಾ ಪ್ರತಿನಿಧಿ ಶ್ರೀ ಸೋಮಶೇಖರ್ ಯಮಸಂದಿ ಇನ್ನಿತರರಿಗೆ ಸನ್ಮಾನಿಸಿದರು. ಕಾರ್ಯಕ್ರಮದ ಮುಖ್ಯ ರೂವಾರಿ ನಮ್ಮ ಕ್ಷೇತ್ರದ ಯುವ ಮುಖಂಡ ಪ್ರಿಯಾ ಕೃಷ್ಣ ಅವರ ಆಪ್ತ ಶ್ರೀ ಪ್ರವೀಣ್ ಕುಮಾರ್ ಅವರಿಗೂ ಪತ್ರಿಕೆಯ ಪರವಾಗಿ ಸನ್ಮಾನ್ಯ ಶ್ರೀ ಪ್ರಿಯಾ ಕೃಷ್ಣ ಅವರು ಸನ್ಮಾನಿಸಿದರು. ಸಂಪಾದಕ ರಾಮಮೂರ್ತಿ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕ ಸನ್ಮಾನ್ಯ ಪ್ರಿಯಾ ಕೃಷ್ಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇ ನಮ್ಮ ಸೌಭಾಗ್ಯ. ನಾವೆಲ್ಲರೂ ಸದಾ ಆಭಾರಿಗಳು. ಅವರಿಗೆ ತುಂಬ ಹೃದಯದ ಧನ್ಯವಾದ ಸಮರ್ಪಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸರ್ವರಿಗೂ ಧನ್ಯವಾದಗಳು ಸಮರ್ಪಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಅದೃಷ್ಟ ಅಂತ ತಿಳ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ನಾವು ಜೇನುಗೂಡು ಜಗತ್ತು 10 ವರ್ಷ ಮುಗಿಸಿ 11ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಇಂಥ ಒಂದು ಸಂದರ್ಭಕ್ಕೆ ನಮ್ಮ ಪ್ರಿಯಕೃಷ್ಣ ಸರ್ ಬಂದದ್ದು ಅಂದರೆ ನಮಗೆ ಬಹಳ ತುಂಬ ಆನಂದ. ನಾವು ಜನ್ಮದಲ್ಲಿ ಅವರನ್ನು ಮರೆಯುವುದಿಲ್ಲ. ಅವರಿಗೆ ಯಾವಾಗಲೂ ನಾವು ಚಿರಋಣಿಯಾಗಿರ್ತೀವಿ. ನಿಮಗೆ ತುಂಬ ತುಂಬ ಧನ್ಯವಾದ ಸರ್.
ಆಗಲಿ, ನಿಮ್ಮ ಆಶೀರ್ವಾದ ಇರಲಿ.